ತಂದೆ ತುಂಬಾ ಸರಿ ಇರ್ಲಿಲ್ಲ, ಕುಡಿತಾ ಇದ್ರು, ಹೊಡಿತಾ ಇದ್ರು, ತುಂಬಾ ಕಷ್ಟ ಕೊಡ್ತಾ ಇದ್ರು, ಅವರ ಅಪಮೃತ್ಯು ಆಯ್ತು, ನಾವ್ ಯಾಕೆ ಅವರಿಗೆ ಶ್ರಾದ್ದವನ್ನ ಮಾಡ್ಬೇಕು, ಆ ಮನುಷ್ಯ ನಮ್ಗೇನು ಮಾಡಿಲ್ಲ ಅಂತ ತುಂಬಾ ಜನರ ಪ್ರಶ್ನೆ. ತುಂಬಾ ನಿಮ್ಮ ಒಳಗಿರುವ ಸಾತ್ವಿಕವಾದ ಕೋಪ ನಮ್ಗೆ ಅರ್ಥ ಆಗ್ತದೆ. ಶ್ರಾದ್ದ ಮಾಡ್ತೀವಲ್ಲ, ಏನು ಪಿತೃಪಕ್ಷದಲ್ಲಿ ಮಹಾಲಯದಲ್ಲೆಲ್ಲ ನಾವು ಮಾಡ್ತೀವಲ್ಲ, ಇದು ಕೇವಲ ನಿಮ್ಮ ತಂದೆಯವರಿಗೆ ಮಾಡೋದಲ್ಲ. ತುಂಬಾ ಜನರಿಗೆ ತಪ್ಪು ಕಲ್ಪನೆ ಇದೆ. ಇದು ಮಾಡೋದು ಪಿತೃದೇವತೆಗಳಿಗೆ. ಉದಾಹರಣೆಗೆ ಈಗ ನಾನು ಮಾತಾಡ್ತಾ ಕೂತಿದ್ದೀನಿ, ನೀವಲ್ಲಿ ಕೇಳ್ತಾ ಇದ್ದೀರಿ. ಎಷ್ಟು ನಮಗೆ ಎಷ್ಟು ಜನ ತಾತಂದಿರು, ನಾವ್ ಎಷ್ಟು ಜನಕ್ಕೆ ಅಪ್ಪ ಅಮ್ಮ ಅಜ್ಜ ಎಲ್ಲ ಆಗಿ ಈ ದೇಹವನ್ನ ಪಡ್ಕೊಂಡಿದ್ದೇವಲ್ಲ. ನಮ್ಮ ಪೂರ್ವ ಜನ್ಮದಲ್ಲಿ ಇದ್ ಈಗ ಯಾರಿದ್ದಾರೆ ಆ ಆ ವಂಶದವರು ನಮ್ಗೆ ಶ್ರಾದ್ದ ಮಾಡ್ತಾ ಇದ್ದಾರೆ, ನಮ್ಗೆ ಅನುಭವಕ್ಕೆ ಬರ್ತದಾ? ಇದು ಒಳ್ಳೆ ಪ್ರಶ್ನೆ, ವೈಚಾರಿಕವಾದ ಪ್ರಶ್ನೆ. ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ. ಈ ತುಂಬಾ ಜನರಿಗೆ ಆ ಗೊಂದಲ ಇದೆ. ನೀವು ಈ ಶ್ರಾದ್ದವನ್ನ ಮಾಡ್ತಾ ಇರೋದು ಕೇವಲ ನಿಮ್ಮ ಪೂರ್ವಜರಿಗೆ ಅಲ್ಲ. ಎಲ್ಲ ಕಡೆ ಏನ್ಸಿಸ್ಟರ್ಸ್ ಏನ್ಸಿಸ್ಟರ್ಸ್ ಅಂತ ಹಾಕ್ತಾರೆ. ಅದು ತಪ್ಪಾದ ಪರಿಕಲ್ಪನೆ. ನಾವೇನು ಶ್ರಾದ್ದ ಅಂತ ಕರಿತೀವಿ, ಇದು ಭಗವಂತನನ್ನ ಆರಾಧನೆ ಮಾಡ್ತೀವಿ, ಅಲ್ಲಿ ವಿಶೇಷವಾಗಿ ನಾವು ಈ ಪಿತೃ ದೇವತೆಗಳ ಆರಾಧನೆ ಮಾಡ್ತೀವಿ. ಈ ಪಿತೃ ದೇವತೆಗಳ ಅನುಗ್ರಹ ನಮಗೆ ಸರಿಯಾಗಿ ಇಲ್ಲ ಅಂದ್ರೆ ಸಂಸಾರಕ್ಕೆ ಸಂಬಂಧಪಟ್ಟ ಹಾಗೆ, ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳು ಬರ್ತವೆ. ವಂಶಾವಳಿಗೆ ಸಂಬಂಧಪಟ್ಟಂತಹ ದೈಹಿಕವಾದ, ಮಾನಸಿಕವಾದ, ಆರ್ಥಿಕವಾದ ತೊಂದರೆಗಳು ನಮ್ಗೆ ಕಾಣಿಸಿಕೊಳ್ತವೆ. ಯಾವಾಗ ಪಿತೃದೇವತೆಗಳ ಆರಾಧನೆ ಶ್ರದ್ಧೆಯಿಂದ ಮಾಡ್ತೀವಿ, ಆಗ ಬೇರೆ ಎಲ್ಲಾ ದೇವತಾ ಆರಾಧನೆಗೆ, ನಿಮ್ಮ ಕುಲದೇವತೆ ಆರಾಧನೆಗೂ ಕೂಡ ನಿಮ್ಗೆ ಅಧಿಕಾರ ಬರೋದು ಪಿತೃದೇವತೆಗಳ ಆರಾಧನೆಯನ್ನ ನೀವು ಮಾಡಿದಾಗ ಮಾತ್ರ. ಈ ಪಿತೃದೇವತೆಗಳ ಆರಾಧನೆ ಈ ಶ್ರಾದ್ದದಲ್ಲಿ ಆಗುತ್ತೆ. ನಾವು ಯಾವುದೇ ಒಂದು ಆಚರಣೆಯನ್ನ ಮಾಡ್ಬೇಕಾದ್ರೆ ಮಕರ ಸಂಕ್ರಾಂತಿ ಎಲ್ಲ ಹಬ್ಬಗಳು ಮಾಡ್ತೀವಲ್ಲ, ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ದಿನ ಶುರು ಮಾಡೋದು, ಸಂಧ್ಯಾ ವಂದನೆ ಅಂತೆಲ್ಲ ಮಾಡ್ತೀವಿ, ನೀವು ಸೂರ್ಯ ನಮಸ್ಕಾರ ಮಾಡ್ತೀರಿ, ಎಲ್ಲ ಮಾಡ್ತೀರಲ್ಲ. ಇವೆಲ್ಲವೂ ಕೂಡ ಈ ದೇವತಾ ಕಾರ್ಯವನ್ನ ನಾವು ಸೂರ್ಯ ಆಧಾರಿತವಾಗಿ ಮಾಡ್ತೀವಿ. ಸೂರ್ಯ ಎಲ್ಲಿದ್ದಾನೆ, ಅವನ ಚಲನೆ ಹೇಗಿದೆ, ಸೂರ್ಯ ಉದಯ ಆದ ಕೂಡಲೇ ದೇವತಾ ಕಾರ್ಯ ಆಗತ್ತೆ. ಸೂರ್ಯ ಅಸ್ತ ಆದ್ಮೇಲೆ ನಾವು ನಿಶಾಚರಿಗಳು ಅಂತ ಕರಿತೀವಿ ರಾತ್ರಿ ಎದ್ದಿದ್ದವ್ರನ್ನ. ಅದರಿಂದ ಸೂರ್ಯ ಅಸ್ತ ಆದ್ಮೇಲೆ ದೇವತಾ ಕಾರ್ಯಗಳನ್ನ ನಾವು ಅಷ್ಟಾಗಿ ಮಾಡೋದಿಲ್ಲ. ಏನೋ ಉಚ್ಚಾಟನೆ ಮಾಡ್ಬೇಕು, ಸುದರ್ಶನ ಹೋಮ ಇಂಥದನ್ನೆಲ್ಲ ಮಾತ್ರ ಸೂರ್ಯ ಅಸ್ತದಲ್ಲಿ ಮಾಡ್ತೀವಿ ಬಿಟ್ರೆ ಬಹುತೇಕ ಎಲ್ಲಾ ನಮ್ಮ ದೇವತಾ ಕಾರ್ಯಗಳು ಅದನ್ನ ಸೂರ್ಯನ ಆಧಾರವಾಗಿ ಮಾಡ್ತೇವೆ. ಈ ಪಿತೃಕಾರ್ಯ ಅನ್ನೋದು ಚಂದ್ರನ ಆಧಾರವಾಗಿ ಮಾಡ್ತೇವೆ. ಚಂದ್ರನ ಕಿರಣ ಕೆಳಮುಖವಾಗಿ ಬರ್ತದೆ, ಹಾಗೆ ಚಂದ್ರನ ಕಿರಣ ಮೇಲ್ಮುಖವಾಗಿ ಹೋಗುತ್ತೆ. ಈ ಚಂದ್ರನ ಮೇಲ್ಗಡೆ ಈ ಪಿತೃದೇವತೆಗಳ ಸ್ಥಾನ. ಹೇಗೆ ನಾವು ಸೋಲಾರ್ ಪವರ್ಡ್ ಅಲ್ವಾ, ಸೂರ್ಯ ಇಲ್ಲ ಅಂದ್ರೆ ಜಗತ್ತುಂಟ? ಇಲ್ಲ. ಹಾಗೆ ಆ ಪಿತೃದೇವತೆಗಳಿಗೆ ಆಹಾರ ಈ ಚಂದ್ರನ ಆ ಶಕ್ತಿ ಅಂತ. ಎಷ್ಟು ಚಂದ ಗೊತ್ತುಂಟ. ಇವತ್ತು ಪಿಂಡ ಮಾಡೋದು ಕೂಡ ಬೆಳ್ಳಗಿರ್ತದೆ, ಅಕ್ಕಿ ಇರ್ತದೆ. ನಿಮ್ಮ ಅಜ್ಜಿ ಪಿಂಡ ಅಂತ ಬೈತೀವಿ. ಮನೆಯಲ್ಲಿ ಯಾರಾದ್ರೂ ಹಿಂಗೆ ಪಿಂಡ ಕಟ್ಟಿದ್ರೆ ಆ ದೊಡ್ಡವರು ಎರಡು <laughs> ಹಿಡಿದು ಬಾರಿಸೋದು ಕೂಡ ನಾವು ನೋಡಿದ್ದೇವಲ್ವಾ, ಒಬ್ಬ ಗೊತ್ತಿಲ್ಲ. ನೋಡಿ, ನಾವೇನು ಶ್ರಾದ್ದ ಅಂತ ಕರಿತೀವಿ, ಇದು ಮಾಡೋದು ಯಾರಿಗೊತ್ತು ಮತ್ತು ಭಗವಂತನಿಗೆ. ಅದೆಲ್ಲ ನಾನು ತುಂಬಾ ಡೀಪ್ ಆಗಿ ಹೋಗೋದಿಲ್ಲ. ಆ ಭಗವಂತನನ್ನ ಆರಾಧನೆ ಮಾಡ್ತೀವಿ, ಅಲ್ಲಿ ವಿಶೇಷವಾಗಿ ನಾವು ಆ.
ಈ ಪಿತೃ ದೇವತೆಗಳ ಆರಾಧನೆ ಮಾಡ್ತೀವಿ. ಈ ಪಿತೃ ದೇವತೆಗಳ ಅನುಗ್ರಹ ನಮಗೆ ಸರಿಯಾಗಿ ಇಲ್ಲ ಅಂದ್ರೆ ಸಂಸಾರಕ್ಕೆ ಸಂಬಂಧಪಟ್ಟ ಹಾಗೆ, ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳು ಬರ್ತವೆ. ವಂಶಾವಳಿಗೆ ಸಂಬಂಧಪಟ್ಟಂತಹ ದೈಹಿಕವಾದ, ಮಾನಸಿಕವಾದ, ಆರ್ಥಿಕವಾದ ತೊಂದರೆಗಳು ನಮ್ಗೆ ಕಾಣಿಸಿಕೊಳ್ತವೆ. ಯಾವಾಗ ಪಿತೃದೇವತೆಗಳ ಆರಾಧನೆ ಶ್ರದ್ಧೆಯಿಂದ ಮಾಡ್ತೀವಿ, ಆಗ ಬೇರೆ ಎಲ್ಲಾ ದೇವತಾ ಆರಾಧನೆಗೆ, ನಿಮ್ಮ ಕುಲದೇವತೆ ಆರಾಧನೆಗೂ ಕೂಡ ನಿಮ್ಗೆ ಅಧಿಕಾರ ಬರೋದು ಪಿತೃದೇವತೆಗಳ ಆರಾಧನೆಯನ್ನ ನೀವು ಮಾಡಿದಾಗ ಮಾತ್ರ. ಈ ಪಿತೃ ದೇವತೆಗಳ ಆರಾಧನೆ ಈ ಶ್ರಾದ್ದದಲ್ಲಿ ಆಗುತ್ತೆ. ಅರ್ಥ ಆಯ್ತಾ ನಿಮ್ಗೆ? ಇದು ಸತ್ತವರಿಗೆ ಕೇವಲ ಎನ್ಸಿಸ್ಟರ್ಸ್ಗೆ ಮಾಡೋದಲ್ಲ. ಆ ಅದಕ್ಕೆ ಪಿಂಡ ಪಿಂಡನ ರೌಂಡ್ ಮಾಡ್ತಾರೆ ನೋಡಿ, ನೋಡ್ಲಿಕ್ಕೆ ಚಂದ್ರಂತರ ಇರುತ್ತೆ, ಗಮನಿಸಿದ್ದೀರಾ? ಚಂದ್ರಂತರ ಇರ್ತದೆ, ಚಂದ್ರಂತರ ಮಾಡ್ಬೇಕು ಅಂತಿದೆ ಅದು. ಆಮೇಲೆ ಆ ಪಿಂಡವನ್ನ ಈಗ ನೀವು ಪ್ರಶ್ನೆ ಕೇಳ್ಬೋದು, ನಾವು ದಕ್ಷಿಣ ಭಾರತದವರು ಅನ್ನ ತಿಂತೀವಿ, ಉತ್ತರ ಭಾರತದ ಚಪಾತಿ ತಾನು ತಿನ್ನೋದು. ಹಾಗಾದ್ರೆ ಅವ್ರು ಚಪಾತಿ ಇಟ್ಟು ಶ್ರಾದ್ದ ಮಾಡ್ಬೇಕಿತ್ತಲ್ಲ, ಲೈಫಲ್ಲಿ ಅನ್ನ ತಿಂದಿರೋದಿಲ್ಲ. ಅಲ್ಲಿಯೂ ಕೂಡ ಪಿಂಡವನ್ನ ಹಿಟ್ಟಿನಿಂದ ಮಾಡಿ, ಅನ್ನದಿಂದ ಮಾಡಿ, ರೌಂಡ್ ಮಾಡಿ ಶ್ರಾದ್ದ ಮಾಡ್ತಾರೆ. ನಿಮ್ ಪ್ರಶ್ನೆ ಬರ್ಬೋದು, ಏನ್ ಗೊತ್ತಾ, ಈ ನವಗ್ರಹಗಳಲ್ಲಿ ಒಂದೊಂದು ಗ್ರಹಗಳಿಗೆ ಒಂದೊಂದು ಧಾನ್ಯವನ್ನ ಹೇಳ್ತಾರೆ. ಚಂದ್ರನಿಗೆ ಧಾನ್ಯ ಯಾವುದು ಅಂದ್ರೆ ಅಕ್ಕಿ. ಅನ್ನ ಅಂತ ನಾವೇನ್ ಕರಿತೀವಲ್ಲ ಕನ್ನಡದಲ್ಲಿ, ಅದು ಸಂಸ್ಕೃತದ ಅನ್ನ ಅಲ್ಲ, ಓದನ ಅಂತ ಕರೀತೀವಿ. ಅಂದ್ರೆ ಯಾವುದನ್ನ ತಿಂತೇವೆ ಎಲ್ಲವೂ ಅನ್ನವೇ. ಏಕಾದಶಿ ಅನ್ನ ತಿನ್ನಬಾರ್ದು ಅಂತ, ಆ ಉಪ್ಪಿಟ್ಟು, ಅವಲಕ್ಕಿ, ಕೇಸರಿ ಬಾತು, ಚಪಾತಿ, ಪನ್ನೀರ್ ಬಟರ್ ಮಸಾಲ ಇಂದ ಹಿಡ್ಕೊಂಡು ಗೋಬಿ ಮಂಚೂರಿ ತನಕ ತಿಂತಿರ್ತೀರಿ, ಪಿಜ್ಜಾ, ಬರ್ಗರ್ ಎಲ್ಲ ತಿಂತೀರಿ. ಯಾಕೆ ಅನ್ನ ತಿನ್ನಬಾರ್ದು? ಸಂಸ್ಕೃತದಲ್ಲಿ ಅನ್ನ ತಿನ್ನಬಾರ್ದು ಅಂದ್ರೆ ಏನನ್ನು ತಿನ್ನಬಾರ್ದು ಅಂತ, ತಿನ್ನೋದೆಲ್ಲವೂ ಅನ್ನವೇ. ಅರ್ಥ ಆಗ್ತಾ ಇದೆಯಾ? ಸಂಸ್ಕೃತದಲ್ಲಿ ಈ ನೀರು, ಅಕ್ಕಿಗೆ ನೀರು ಮಿಶ್ರಣ ಮಾಡಿದ್ದನ್ನ ನಾವು ಓದನ ಅಂತ ಕರಿತೀವಿ. ಆದ್ರಿಂದ ಆ ನೀರಿಗೆ ಅಭಿಮಾನಿ ಕೂಡ ಚಂದ್ರ. ಆ ಅನ್ನ, ಅನ್ನದಿಂದ ಮಾಡಿದ್ದು ಚಂದ್ರನ ಒಂದು ಪ್ರತೀಕವಾಗಿ ಚಂದ್ರನಂತೆ ಕಾಣುವ ಒಂದು ಅಕ್ಕಿಯ ಮುದ್ದೆಯನ್ನ ಇಟ್ಟು ಅದರ ಮೂಲಕ ಆ ಪಿತೃದೇವತೆಗಳು, ಚಂದ್ರ ಮತ್ತು ಭಗವಂತನ ಆರಾಧನೆಯಲ್ಲಿ ಆಗ್ತದೆ. ಬಿಟ್ರೆ ಆ ಪಿಂಡದ ಬಗ್ಗೆ ಅದು ಎಷ್ಟು ಅಪರಿಕ ತಪ್ಪಾದ ಪರಿಕಲ್ಪನೆ ನಮ್ಮ ಜನರಿಗಿದೆ ಅಂದ್ರೆ, ಬೇರೆ ದಿವಸ ಮನೆಯಲ್ಲಿ ಪಿ ಅನ್ನ ನೀವು ಉಂಡೆ ಮಾಡ್ಲಿಕ್ಕೂ ಬಿಡುದಿಲ್ಲ.